ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕುಂಭರಾಶಿಯ ಮಹಿಳೆಯರ ಜೀವನ ಹೋರಾಟದಿಂದ ಸೌಖ್ಯದವರೆಗೆ ಸಾಗುವ ಮೌನ ಯಾತ್ರೆ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಚಾನೆಲ್ ನೋಡ್ತಿರುವ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಸ್ವಾಗತ. ಇಂದಿನ ಈ ವಿಡಿಯೋ ವಿಶೇಷವಾಗಿ ಕುಂಭರಾಶಿಯ ಮಹಿಳೆಯರಿಗಾಗಿ. ನೀವು ಕುಂಭರಾಶಿಯವರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲೊಬ್ಬ ಕುಂಭರಾಶಿಯ ಮಹಿಳೆ ಇದ್ರೆ ಈ ವಿಡಿಯೋವನ್ನು ದಯವಿಟ್ಟು ಕೊನೆಯವರೆಗೂ ನೋಡಿ. ಯಾಕೆಂದ್ರೆ ಇಲ್ಲಿ ಹೇಳಲಾಗುವ ಪ್ರತಿಯೊಂದು ಮಾತು ನಿಮ್ಮ ಜೀವನದ ಒಂದೊಂದು ಅಧ್ಯಾಯದ ಪ್ರತಿಬಿಂಬನೆ ಆಗಿರುತ್ತೆ. ಕುಂಭರಾಶಿಯ ಮಹಿಳೆಯರು ಸಾಮಾನ್ಯ ಮಹಿಳೆಯರಂತೆ ಬದುಕೋದಿಲ್ಲ. ಅವರ ಬದುಕು ಒಂದು ಪ್ರಯಾಣ. ಆ ಪ್ರಯಾಣದಲ್ಲಿ ನೋವು ಇದೆ, ತಾಳ್ಮೆ ಇದೆ, ಮೌನ ಹೋರಾಟ ಇದೆ. ಆದರೆ ಅಂತಿಮವಾಗಿ ಸ್ವಾಭಿಮಾನ, ಶಾಂತಿ ಮತ್ತು ಆತ್ಮತೃಪ್ತಿ ಖಂಡಿತವಾಗಿ ಸಿಗುತ್ತೆ. ಕುಂಭರಾಶಿಯ ಮಹಿಳೆಯರ ವ್ಯಕ್ತಿತ್ವ. ಕುಂಭರಾಶಿಯ ಮಹಿಳೆಯರು ಹೊರಗಿನಿಂದ ನೋಡೋದಕ್ಕೆ ಶಾಂತವಾಗಿ, ಗಂಭೀರವಾಗಿ ಕಾಣಬಹುದು. ಆದರೆ ಅವರ ಒಳಗೊಂದು ಬಿರುಗಾಳಿ ಸದಾ ಚಲಿಸ್ತಾ ಇರುತ್ತೆ. ಅವರು ಸಾಮಾನ್ಯವಾಗಿ ಆಕರ್ಷಕ ಮುಖಭಾವ, ತೀಕ್ಷ್ಣ ಕಣ್ಣುಗಳು ಮತ್ತು ಬುದ್ಧಿವಂತ ನಡವಳಿಕೆಗಳನ್ನು ಹೊಂದಿರ್ತಾರೆ. ಬಣ್ಣ ಕೆಂಪಗೆ ಇರಲಿ ಅಥವಾ ಗೋಧಿ ಬಣ್ಣ ಇರಲಿ, ಸ್ವಲ್ಪ ಡಾರ್ಕ್ ಇದ್ರೂ ಪರವಾಗಿಲ್ಲ, ಮುಖದಲ್ಲಿ ಒಂದು ವಿಭಿನ್ನವಾದ ತೇಜಸ್ಸು ಇದ್ದೇ ಇರುತ್ತೆ. ಬಾಲ್ಯದಿಂದಲೇ ಇವರಿಗೆ ಪ್ರಶ್ನಿಸುವ ಸ್ವಭಾವ ಇರುತ್ತೆ. ಯಾಕೆ, ಹೇಗೆ ಎಂಬ ಪ್ರಶ್ನೆಗಳು ಇವರ ಬದುಕಿನ ಒಂದು ಭಾಗವಾಗಿರುತ್ತೆ. ಇವರಿಗೆ ಬ್ಲೈಂಡ್ ಆಗಿ ನಂಬಿ ಏನು ಪ್ರಶ್ನೆ ಮಾಡದೆ ಇವರಿಗೆ ಇರೋದಕ್ಕೆ ಇಷ್ಟ ಆಗಲ್ಲ. ಹೊಸತನ, ಜ್ಞಾನ, ವಿಜ್ಞಾನ, ಸಮಾಜ, ಜೀವನದ ತತ್ವ ಇವೆಲ್ಲದರ ಬಗ್ಗೆ ಕುತೂಹಲ ಹೊಂದಿರುವ ಮಹಿಳೆಯರು ಕುಂಭರಾಶಿಯವರು. ಬಾಲ್ಯ ಮತ್ತು ಯೌವನದ ಹೋರಾಟ. ಕುಂಭರಾಶಿಯ ಮಹಿಳೆಯರ ಬಾಲ್ಯ ಸಾಮಾನ್ಯವಾಗಿ ಸುಲಭವಾಗಿರೋದಿಲ್ಲ. ಬೇಗನೆ ಪಕ್ವತೆ ಬರುತ್ತೆ. ಇತರ ಮಕ್ಕಳು ಆಟದಲ್ಲಿ ಮುಳುಗುತ್ತಿರುವಾಗ ಈಕೆ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡ್ತಾ ಇರ್ತಾಳೆ. ಓದಿನಲ್ಲಿ ಚುರುಕು, ಆಲೋಚನೆಯಲ್ಲಿ ಗಂಭೀರ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಸ್ವತಂತ್ರವಾಗಿ ನಿಲ್ಲಬೇಕು ಎಂಬ ಹಠ. ಯೌವನಕ್ಕೆ ಕಾಲು ಇಟ್ಟಾಗಲೇ ಕೆಲಸ, ಉದ್ಯೋಗ ಅಥವಾ ವ್ಯಾಪಾರದ ಬಗ್ಗೆ ಯೋಚನೆ ಆರಂಭವಾಗುತ್ತೆ. ಇವರು ತಮ್ಮ ಕಾಲಿನ ಮೇಲೆ ನಿಲ್ಲಲು ತಡ ಮಾಡೋದಿಲ್ಲ. ಆದರೆ ಈ ಪ್ರಯಾಣ ಸುಲಭವಾಗಿ ಇರೋದಿಲ್ಲ. ಮಾನಸಿಕ ಒತ್ತಡ, ಜವಾಬ್ದಾರಿಗಳ ಭಾರ ಮತ್ತು ನಾನು ಒಬ್ಬಳೇ ಎಲ್ಲವನ್ನ ಮಾಡಬೇಕು ಎಂಬ ಭಾವನೆ ಇವರನ್ನ ಬೇಗನೆ ದೊಡ್ಡವರನ್ನಾಗಿ ಮಾಡುತ್ತೆ. ವಿವಾಹ ನಂತರದ ಸವಾಲುಗಳು. ಕುಂಭರಾಶಿಯ ಮಹಿಳೆಯರು ವಿವಾಹದ ನಂತರ ಹೊಸ ಹೋರಾಟಕ್ಕೆ ಕಾಲಿಡ್ತಾರೆ. ತಮ್ಮ ಸ್ವತಂತ್ರ ಚಿಂತನೆ, ಆಧುನಿಕ ದೃಷ್ಟಿಕೋನ ಮತ್ತು ಪ್ರಗತಿಶೀಲ ಮನಸ್ಸು ಇವುಗಳೇ ಅವರ ಶಕ್ತಿ. ಆದರೆ ಅದೇ ಅವರ ಸಮಸ್ಯೆಯೂ ಆಗಿರುತ್ತೆ.
ಹಳೆಯ ಸಂಪ್ರದಾಯ, ಕಟ್ಟುನಿಟ್ಟಾದ ನಿಯಮಗಳು ಮತ್ತು ಹೀಗೆ ಮಾಡಬೇಕು ಎನ್ನುವ ಒತ್ತಡ, ಇವೆಲ್ಲದರೊಳಗಿನ ಹೊಂದಾಣಿಕೆ ಇವರಿಗೆ ಕಷ್ಟವಾಗುತ್ತೆ. ಇವರು ಜವಾಬ್ದಾರಿಯಿಂದ ಹಿಂದೆ ಸರಿಯೋದಿಲ್ಲ. ಮನೆಯ ಪ್ರತಿಯೊಂದು ಕರ್ತವ್ಯವನ್ನ ನಿಷ್ಠೆಯಿಂದ ನಿಭಾಯಿಸ್ತಾರೆ. ಆದರೆ ಪ್ರಶಂಸೆ ಮಾತ್ರ ಅಪರೂಪ. ವಿಶೇಷವಾಗಿ ಅತ್ತೆಯವರೊಂದಿಗೆ ಮನಸ್ಸಿನ ಅಂತರ ಹೆಚ್ಚಾಗುವ ಸಾಧ್ಯತೆ ಹೆಚ್ಚು. ಇದು ಅವರ ದಾಂಪತ್ಯ ಜೀವನದಲ್ಲೂ ಗೊಂದಲಕ್ಕೆ ಕಾರಣವಾಗುತ್ತೆ. ಮೂರನೇ ವ್ಯಕ್ತಿಗಳ ಹಸ್ತಕ್ಷೇಪ, ತಪ್ಪು ಅರ್ಥೈಸಿಕೆ ಇವುಗಳಿಂದ ಪತಿ ಪತ್ನಿಯ ನಡುವೆ ದೂರ ಉಂಟಾಗಬಹುದು. ಇನ್ನು ಆರ್ಥಿಕ ಬುದ್ಧಿವಂತಿಕೆ. ಕುಂಭರಾಶಿಯ ಮಹಿಳೆಯರ ದೊಡ್ಡ ಶಕ್ತಿ ಅಂದರೆ ಆರ್ಥಿಕ ಜಾಣ್ಮೆ. ಇವರು ಹಣವನ್ನು ಕೇವಲ ಗಳಿಸೋದಿಲ್ಲ, ಅದನ್ನು ಉಳಿಸೋದು, ಬೆಳೆಸೋದು ಕೂಡ ಚೆನ್ನಾಗಿ ತಿಳಿದಿರುತ್ತಾರೆ. ಭಾವನೆಗಳಿಗೆ ಒಳಗಾಗಿ ಹಣ ನೀಡುವ ಸ್ವಭಾವ ಇವರಲ್ಲಿ ಇರೋದಿಲ್ಲ. ಪ್ರತಿ ಹೂಡಿಕೆಗೂ ಮುನ್ನ ಲಾಭ ನಷ್ಟವನ್ನ ಲೆಕ್ಕ ಹಾಕ್ತಾರೆ. ಅದಕ್ಕಾಗಿಯೇ ನಿಧಾನವಾಗಿ ಆದರೆ ದೃಢವಾಗಿ ಸಂಪತ್ತನ್ನ ಸಂಗ್ರಹಿಸ್ತಾರೆ. ಇವರ ಜೀವನದ ಗುರಿ ಬೇರೆ ಯಾರ ಮೇಲೂ ಅವಲಂಬಿತ ಆಗಬಾರ್ದು. ಸಂತಾನ ಮತ್ತು ಕುಟುಂಬ. ಕುಂಭರಾಶಿಯ ಮಹಿಳೆಯರಿಗೆ ಸಾಮಾನ್ಯವಾಗಿ ಪುತ್ರ ಮತ್ತು ಪುತ್ರಿ ಇಬ್ಬರ ಭಾಗ್ಯವೂ ಇರುತ್ತೆ. ತಮ್ಮ ಮಕ್ಕಳಿಗೆ ಶಿಸ್ತು, ಸ್ವಾವಲಂಬನೆ ಮತ್ತು ಮೌಲ್ಯಗಳನ್ನು ಕಲಿಸ್ತಾರೆ. ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಮಕ್ಕಳು ದೊಡ್ಡವರಾದ ಮೇಲೆ ಉನ್ನತ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ ಅಥವಾ ವಿದೇಶಕ್ಕೆ ತೆರಳುವ ಸಾಧ್ಯತೆ ಹೆಚ್ಚು. ಇದರಿಂದ ವೃದ್ಧಾಪ್ಯದಲ್ಲಿ ತಾಯಿ ಮಕ್ಕಳ ನಡುವೆ ಭೌತಿಕ ದೂರ ಉಂಟಾಗುತ್ತೆ. ಆದರೆ ಮನಸ್ಸಿನ ಸಂಬಂಧ ಎಂದಿಗೂ ಕಡಿಮೆಯಾಗೋದಿಲ್ಲ. ವೃದ್ಧಾಪ್ಯದ ನಿಜವಾದ ಸತ್ಯ. ಕುಂಭರಾಶಿಯ ಮಹಿಳೆಯರ ವೃದ್ಧಾಪ್ಯ ಬಹಳ ವಿಭಿನ್ನ. ಮಕ್ಕಳು ದೂರ ಇದ್ರೂ ಕೂಡ, ಒಂಟಿತನ ಇದ್ರೂ ಕೂಡ ಅವಲಂಬನೆ ಇಲ್ಲ. ತಮ್ಮ ಜೀವನ ಪೂರ್ತಿ ಮಾಡಿದ ಉಳಿತಾಯ, ಹೂಡಿಕೆ ಮತ್ತು ಶಿಸ್ತು ಇವುಗಳೇ ಇವರ ರಕ್ಷಣೆಯ ಕವಚ. ವೃದ್ಧಾಪ್ಯದಲ್ಲಿ ಇವರು ಧರ್ಮ, ಆಧ್ಯಾತ್ಮ, ಧ್ಯಾನ, ತತ್ವಚಿಂತನೆಗೆ ಹೆಚ್ಚು ಸಮಯವನ್ನ ಕೊಡ್ತಾರೆ. ದೇವರ ಬಳಿ ಮನಸ್ಸು ನೆಟ್ಟುಕೊಂಡು ಶಾಂತ ಜೀವನವನ್ನ ನಡೆಸ್ತಾರೆ. ಪತಿ ಯೌವನದಲ್ಲಿ ಕಠಿಣವಾಗಿದ್ರೂ ಕೂಡ ವೃದ್ಧಾಪ್ಯದಲ್ಲಿ ಇವರಿಗೆ ಗೌರವ ಮತ್ತು ಸಮರ್ಪಣೆಯಿಂದ ನಡೆದುಕೊಳ್ತಾನೆ. ಆರೋಗ್ಯ ಮತ್ತು ಶನಿ ಪ್ರಭಾವ. ಶನಿದೇವ ಕುಂಭರಾಶಿಯ ಅಧಿಪತಿ. ಆದ್ರಿಂದ ವೃದ್ಧಾಪ್ಯದಲ್ಲಿ ಮಂಡಿ ನೋವು, ನರವ್ಯಾಧಿ, ಗಾಳಿ ಸಮಸ್ಯೆಗಳು ಕಾಣಿಸಿಕೊಳ್ಬಹುದು. ಶನಿವಾರ ಆಲದ ಮರದ ಕೆಳಗೆ ದೀಪ ಹಚ್ಚೋದು, ಎಣ್ಣೆ ಮಾಲಿಶ್ ಮಾಡ್ಕೊಳ್ಳೋದು, ಹನುಮಾನ್ ಚಾಲೀಸ ಪಠನೆ ಮಾಡೋದು ಇವುಗಳಿಂದ ಬಹಳ ಉಪಾಯ ನಿಮಗೆ ಉಪಕಾರ ಆಗುತ್ತೆ. ಅಂತಿಮ ಮಾತು ಹೇಳೋದಾದರೆ ಕುಂಭರಾಶಿ ಮಹಿಳೆಯರು ಬದುಕಿನಲ್ಲಿ ಬೇಗನೆ ನೋವು ಕಾಣ್ತಾರೆ, ಆದರೆ ಕೊನೆಗೆ ಶಾಂತಿಯನ್ನ ಪಡಿತಾರೆ. ಬಾಲ್ಯದಲ್ಲಿ ಹೋರಾಟ, ಯೌವನದಲ್ಲಿ ಹೊಣೆಗಾರಿಕೆ, ಮಧ್ಯ ವಯಸ್ಸಿನಲ್ಲಿ ತ್ಯಾಗ ಮತ್ತು ವೃದ್ಧಾಪ್ಯದಲ್ಲಿ ಸ್ವಾಭಿಮಾನ, ಇದೇ ಅವರ ಜೀವನದ ಸತ್ಯ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಎಲ್ಲ ಕುಂಭರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗಲಿ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.